ಚಾಮರಾಜನಗರ ಕಾಡ ಅಧ್ಯಕ್ಷರಾದ ಮರಿಸ್ವಾಮಿಯವರು ಟಿ ನರಸೀಪುರದ ವಾಟಾಳ್ ಮಠದ ಪೀಠಾಧ್ಯಕ್ಷರಾದ ಶ್ರೀ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮಿಯನ್ನು ಭೇಟಿ ಮಾಡಿ ಆಶೀರ್ವಚನ ಪಡೆದುಕೊಂಡರು. ನಂತರ ಮಾತನಾಡಿದ ಅವರು, ಸರ್ಕಾರ ನನ್ನ ನಿಷ್ಠೆಯನ್ನು ನೋಡಿ ಚಾಮರಾಜನಗರ ಕಾಡ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ. ಕಾಡ ರೈತ ಮತ್ತು ಕೃಷಿ ಕ್ಷೇತ್ರವಾಗಿದ್ದು ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನು ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು.
ಅಧ್ಯಕ್ಷರಾಗಿ ನನ್ನ siddaramaiah ಸಾಹೇಬರು ಮತ್ತು ಡಿ ಕೆ ಸಾಹೇಬರು ನಮ್ಮ ಪಕ್ಷದ ನಾವು ಮಾಡ್ತಿದ್ದ ಸಂಘಟನೆಯನ್ನು ನೋಡಿ ಸುಮಾರು ಎಂಟು ವರ್ಷಗಳ ಕಾಲ ಜಿಲ್ಲಾ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದ ನನ್ನ ಕಾಡಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ರು. ನನ್ನ ಕಾಡಾ ಅಧ್ಯಕ್ಷರಾಗಿ ಚಾರ್ಜ್ ತಕೊಂಡ ಮೇಲೆ ಎಲ್ಲ ಕಡೆಗೂ ಅಂದರೆ ರಾಜಕಾರಣಿಗಳು ಮತ್ತು ಸ್ವಾಮೀಜಿಯವರ ಮಠಮಾನ್ಯಗಳಿಗೆ ಹೋಗಿ ಆಶೀರ್ವಾದವನ್ನು ಪಡ್ಕೊಂಬರ್ತಾ ಇದ್ದೀನಿ. ಒಳ್ಳೆ ಕೆಲಸ ಮಾಡೋ ಶಕ್ತಿಯನ್ನು ಕೊಡಲಿ ಅಂತೇಳಿ ಎಲ್ಲ ಕಡೆ ಹೋಗ್ತಾ ಇದ್ದೀನಿ. ಈಗಾಗಲೇ siddaramaiah ಸಾಹೇಬರು, ಡಿ ಕೆ ಸಾಹೇಬರು ಎಲ್ಲ ಮಂತ್ರಿಗಳನ್ನು ಭೇಟಿ ಮಾಡಿದ್ದೀನಿ. ಸುತ್ತೂರು ಸ್ವಾಮೀಜಿಗಳನ್ನು ಭೇಟಿ ಮಾಡಿ ಈಗ ವಾಟಾಳ್ ಬುದ್ಧಿಯವರ ಹತ್ರ ಬಂದು ಆಶೀರ್ವಾದ ಪಡ್ಕೊಂಡು ಅನ್ನೋ ಆಸೆ ಇದೆ. ಇದು ರೈತರ ಪರವಾಗಿರ್ತಕ್ಕಂಥ ಒಂದು ಇದು ನಿಗಮ ಇದು. ಆದ್ರಿಂದ ನಾನು ಒಬ್ಬ ರೈತರ ಮಗ. ಆದ್ರಿಂದ ರೈತರ ಏನು ಒಂದು ಕಷ್ಟ ಮತ್ತು ಅವರ ಇದು ಎಲ್ಲ ನಾನು ಚಿಕ್ಕನಿಂದ ನೋಡದಂಥವನು. ಆ ರೈತರ ಪರವಾಗಿ ಕೆಲಸ ಮಾಡೋದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.